Go- ಭಾರತ ವಿಕಾಸ ಪರಿಷತ್ ಗಂಗಾವತಿ ವತಿಯಿಂದ ಆಗಸ್ಟ್ ಹನ್ನೊಂದರಂದು ರಂದು ನಗರದ ಅಮರ್ ಜ್ಯೋತಿ ಕಲ್ಯಾಣ ಮಂಟಪದಲ್ಲಿ ರಾಷ್ಟ್ರೀಯ ಭಕ್ತಿ ಮೂಡಿಸುವ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಭಾರತ ವಿಕಾಸ ಪರಿಷತ್ ತಾಲೂಕು ಅಧ್ಯಕ್ಷರಾದ ಜಂಬಣ್ಣ ಐಲಿಯವರು ತಿಳಿಸಿದ್ದಾರೆ ಈ ಕುರಿತು ಜಂಬಣ್ಣ ಐಲಿ ಅವರು ಮಾತನಾಡಿ ರಾಷ್ಟ್ರೀಯ ಭಕ್ತಿ ಮೂಡಿಸುವ ನಿಟ್ಟಿನಲ್ಲಿ ದೇಶವನ್ನು ಅರಿಯರಿ ರಾಷ್ಟ್ರೀಯ ಸಮೂಹ ಗಾಯನ ಸ್ಪರ್ಧೆ ಬೀಚ್ ಕಾಂಪಿಟೇಷನ್ ಮತ್ತು ಚಿತ್ರಕಲಾ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದು ಪ್ರತಿಭಾವಂತ ಮಕ್ಕಳು ಹಿರಿಯರು ನಾಗರಿಕರು ಸ್ಪರ್ಧೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕೋರಿದ್ದಾರೆ ಗಂಗಾವತಿ ನಗರದ ಸಮಸ್ತ ಜನತೆಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಗಂಗಾವತಿ ನಗರದಲ್ಲಿ ಇದೇ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರವಿವಾರದಂದು ಅಮರಜ್ಯೋತಿ ಕಲ್ಯಾಣ ಮಂಟಪದಲ್ಲಿ ಭಾರತ್ ವಿಕಾಸ್ ಪರಿಷತ್ ವತಿಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಭಾರತ ವಿಕಾಸ್ ಪರಿಷತ್ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸ್ಥಾಪನೆಯಾಯಿತು ದೇಶಾದ್ಯಂತ ಸಾವಿರಾರು ಶಾಖೆಗಳನ್ನು ಹೊಂದಿದಂಥ ಭಾರತ್ ವಿಕಾಸ್ ಪರಿಷತ್ತು ಗಂಗಾವತಿಯಲ್ಲಿ ಎರಡು ಸಾವಿರದ ಎರಡನೇ ಇಸ್ವಿಯಿಂದ ಪ್ರಾರಂಭವಾಯಿತು ಅಲ್ಲಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಈ ಭಾರತ್ ವಿಕಾಸ್ ಪರಿಷತ್ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ವಿ ಈ ಭಾರತ್ ವಿಕಾಸ್ ಪರಿಷತ್ತಿನ ಮುಖ್ಯ ಉದ್ದೇಶ ದೇಶದ ಜನತೆ ಒಬ್ಬರನ್ನೊಬ್ಬರು ಅರಿತುಕೊಂಡು ಸಂಪರ್ಕ ಹೊಂದಬೇಕು ಆ ಸಂಪರ್ಕದ ಜೊತೆಗೆ ಸಹಯೋಗ ತಾನಾಗೇ ಬೆಳೆದು ಬರ್ತದೆ ಈ ಸಂಪರ್ಕ ಮತ್ತು ಸಹಯೋಗದೊಂದಿಗೆ ಭಾರತದ ಸಂಸ್ಕೃತಿ ಬೆಳೀತದೆ ಆ ಸಂಸ್ಕೃತಿಯ ನಂತರ ನಾವು ಜನತೆಗೆ ಏನು ಸೇವೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸೇವಾ ಮನೋಭಾವ ಇದನ್ನೆಲ್ಲ ನಾವು ದೇಶ ಸೇವೆಗೆ ಜನರ ಸೇವೆಗೆ ಸಮರ್ಪಣಾ ಮನೋಭಾವದಿಂದ ಮಾಡತಕ್ಕಂಥದ್ದೇ ಈ ಭಾರತಿಕಾಸ್ ಪರಿಷತ್ತಿನ ಉದ್ದೇಶ ಹಾಗಾಗಿ ನಾವು ಇದನ್ನು ಯಾವತ್ತಿಗೂ ಸಂಪರ್ಕ ಸಹಯೋಗ ಸಂಸ್ಕೃತಿ ಸೇವಾ ಹಾಗೂ ಸಮರ್ಪಣ ಈ ಒಂದು ದೇಹೋದ್ದೇಶದೊಂದಿಗೆ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾಯಿದ್ದೀವಿ ಈ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೀತಕ್ಕಂಥ ಈ ಭಾರತಿಕಾಸ್ ಪರಿಷತ್ತಿನ ಕಾರ್ಯಕ್ರಮದಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇರ್ತದೆ ಹಾಗೂ ಭಾರತ್ಗೂ ಜಾನದು ಜಾನದು ಅಂಥೇಳಿ ಈ ಭಾರತದ ಬಗ್ಗೆ ಸಂಸ್ಕೃತಿ ಇರ್ಬೋದು ಸಾಹಿತ್ಯ ಕಲೆ ಪೌರಾಣಿಕ ಕ್ರೀಡೆ ಮುಂತಾದ ಕಾರ್ಯಕ್ರಮಗಳ ಎಲ್ಲ ಮಾಹಿತಿಯನ್ನು ಈ ಒಂದು ಭಾರತ್ಗೋ ಜಾನದ ಮುಖಾಂತರ ಮಕ್ಕಳಲ್ಲಿ ಪ್ರತಿಭಾನ್ವಿತ ಮಕ್ಕಳಲ್ಲಿ ವಿಶೇಷವಾಗಿ ಅವರ ಒಂದು ನಾಲೆಜ್ ಅಂದರೆ ತಿಳುವಳಿಕೆ ಮಟ್ಟ ಎಷ್ಟಿದೆ ಅನ್ನೋದ್ರ ಬಗ್ಗೆ ಒಂದು ಕ್ವಿಜ್ ಕಾಂಪಿಟೇಷನ್ ಇರ್ತದೆ ಇದರಲ್ಲಿ ಕೂಡ ಜೂನಿಯರ್ ಮತ್ತು ಸೀನಿಯರ್ ಅಂತೇಳಿ ಆರಿಂದ ಒಂಬತ್ತನೇ ತರಗತಿವರೆಗೆ ಇರತಕ್ಕಂಥ ಮಕ್ಕಳು ಜೂನಿಯರು ಒಂಬತ್ತರಿಂದ ಹನ್ನೆರಡನೇ ತರಗತಿವರೆಗೆ ಇರತಕ್ಕಂಥ ಮಕ್ಕಳು ಸೀನಿಯರ್ ವಿಭಾಗದಲ್ಲಿ ಈ ರೀತಿ ಕಂಡಕ್ಟ್ ಮಾಡ್ತಾ ಇದ್ವಿ ಮತ್ತು ಇನ್ನೊಂದು ಮುಖ್ಯವಾಗಿ ಎನ್ ಜಿ ಎಸ್ ಸಿ ಅಂತೇಳಿ ಸಮೂಹ ಗಾಯನ ಸ್ಪರ್ಧೆ ಅಂತೇಳಿ ಅದರಲ್ಲಿ ಕೂಡ ಈ ನಮ್ಮ ಹಿಂದಿ ಮತ್ತು ಸಂಸ್ಕೃತ ಭಾಷೆಯನ್ನು ಒಳಗೊಂಡಂಥ ಜನಪದ ಆಗಿರ್ಬೋದು ದೇಶಾಭಿಮಾನದ ಗಾಯನಗಳಿರ್ಬೋದು ಅವನ್ನ ಒಂದು ಗ್ರೂಪ್ ಕಾಂಪಿಟೇಷನ್ನಲ್ಲಿ ಕೂಡ ನಡೆಸ್ಕೊಡ್ತಾಯಿದ್ದೀವಿ ಈ ಒಂದು ಗಂಗಾವತಿ ಶಾಖೆ ಕರ್ನಾಟಕ ಉತ್ತರ ಪ್ರಾಂತ ಅಂದರೆ ಉತ್ತರ ಪ್ರಾಂತ ಬೆಳಗಾವದಲ್ಲಿದೆ ಆ ಒಂದು ಉತ್ತರ ಪ್ರಾಂತದ ಅಡಿಯಲ್ಲಿ ಬೆಳಗಾಂ ಹೊಸಪೇಟೆ ಗಂಗಾವತಿ ಮಸ್ಕಿ ಸಿಂಧನೂರು ರಾಯಚೂರು ಈ ಥರ ಏಳು ಶಾಖೆಗಳನ್ನು ಒಳಗೊಂಡಂಥ ಈ ಅಡಿಯಲ್ಲಿ ನಾವು ಪ್ರತಿವರ್ಷ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದೀವಿ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳು ಆಮೇಲೆ ಹಿರಿಯರು ನಾಗರಿಕರು ಕೂಡ ಈ ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಭಾಗವಹಿಸ್ಬೋದು ಈ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಭಾರತೀಯ ವಿಕಾಸ್ ಪರಿಷತ್ ಗಂಗಾವತಿ ಶಾಂಖ್ಯ ಅಧ್ಯಕ್ಷನಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತಾ ಇದ್ದೀನಿ